ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಮೊನೋಪೊಲಿ ಅಂದ್ರೆ ಏನಂತ ತಿಳ್ಕೊಳ್ಳೋಣ ಮತ್ತು ಟಾಪ್ ಟೆನ್ ಮೊನೋಪೊಲಿ ಸ್ಟಾಕ್ಗಳು ನಮ್ಮ ದೇಶನಾಗ ಯಾವ್ದಾವ ಅಂತ ಫುಲ್ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಮೊನೋಪೊಲಿ ಅಂದ್ರೆ ಏನಂತ ಫಸ್ಟ್ ತಿಳ್ಕೊರಿ. ಮೊನೋಪೊಲಿ ಅಂತಂದ್ರೆ ವೀಕ್ಷಕರೇ, ಯಾವುದೋ ಒಂದು ಕಂಪ್ನಿ ತಂದ ಸೆಕ್ಟರ್ನಾಗ ಹೆಚ್ಚಿನ ನಿಯಂತ್ರಣವನ್ನು ಇಟ್ಟಿದ್ರ ಅಂತಂದ್ರೆ ಒಂದು ಸೆಕ್ಟರ್ನಾಗ ಮಾರ್ಕೆಟ್ ಲೀಡರ್ ಇದ್ರ, ಭಾಳ ದೊಡ್ಡ ಮಾರ್ಕೆಟ್ ಲೀಡರ್ ಇದ್ರ ಅದಕ್ಕೆ monopoly stocks ಅಂತೀವಿ. ಮಾರ್ಕೆಟ್ ಲೀಡರ್ ಇರ್ಬೋದು ಒಂದು ಸೆಕ್ಟರ್ನಾಗ, ಅಥವಾ ಒಂದು ಸೆಕ್ಟರ್ನಾಗ ಆ ಕಂಪ್ನಿ ಬಿಟ್ಟರೆ ಬೇರೆ ಯಾವ ಕಂಪ್ನಿನೇ ಇರಂಗಿಲ್ಲ, ಅವು ಸ್ಟಾಕ್ಗಳಿಗೆ ನಾವು ಮೊನೋಪೊಲಿ ಅಂತೀವಿ. ವೀಕ್ಷಕರೇ, ನೀವು ಮೊನೋಪೊಲಿ ಸ್ಟಾಕ್ಗಳನ್ನು ಬಾಯ್ ಮಾಡ್ರೆ ನಿಮಗೆ ಏನು ಅಡ್ವಾಂಟೇಜ್ ಸಿಗ್ತೈತೆ ಅಂದ್ರೆ, ಯಾರೂ ಆ ಕಂಪ್ನಿದ ಹಿಂದೆ ಮುಂದೆ ಕಾಂಪಿಟೇಷನ್ ಇರಂಗಿಲ್ಲ. ನಾನು ಆ ಕಂಪ್ನಿಗಳು ಕನ್ಸಿಸ್ಟೆನ್ಸಿ ಪ್ರಾಫಿಟ್ ಗ್ರೋತನ್ನು ತೋರಿಸ್ತಾವೆ ವೀಕ್ಷಕರೇ. ಅವ್ರಿಗೆ ಕಾಂಪಿಟೇಷನ್ ಕೊಡೋರು ಯಾರು ಇರಂಗಿಲ್ಲ. ಈಗ ಎಕ್ಸಾಂಪಲ್ ತಿಳ್ಕೊಬೋದು ವೀಕ್ಷಕರೇ, ಈಗ ನಾಲ್ಕೈದು ವರ್ಷ ಹಿಂದೆ ನೋಡಿರ್ಬೋದು ನೀವು, ಏರ್ಟೆಲ್ ನಮ್ಮ ಇಂಡಿಯಾನಾಗ ಟೆಲಿಕಾಮ್ ಸೆಕ್ಟರ್ದ ಲೀಡರ್ ಇತ್ತು. ಬಟ್ ಒಮ್ಮೆ ಜಿಯೋ ಬಂದು ವೀಕ್ಷಕರೇ, ಏರ್ಟೆಲ್ಗೆ ಏನಾತಂತಂದ್ರೆ ಏರ್ಟೆಲ್ ಹೆಂಗೆ ನಿಮಿಷಿಗೆ ಚಾರ್ಜ್ ಮಾಡ್ತಿತ್ತು ರೊಕ್ಕ, ಬಟ್ ಜಿಯೋ ಬಂದೆಲ್ಲ ಫ್ರೀ ಕೊಡೋಣ ಏರ್ಟೆಲ್ ಬಿಸ್ನೆಸ್ ಹಾಳಾಗ್ಬಿಡ್ತು. ನಾನು ವೀಕ್ಷಕರೇ, ಅಂಥ ಸೆಕ್ಟರ್ ನಾವು ಮೊನೋಪೊಲಿ ಅನ್ನಂಗಿಲ್ಲ, ಯಾಕಂದ್ರೆ ಅಲ್ಲಿ ಒಮ್ಮೆ ಯಾರಿದ್ರೆ ಎಂಟ್ರಿ ಆಗಬಾರ್ದು. ಹಾಗೆಲ್ಲ ಆತಂದ್ರೆ ಆ ಕಂಪ್ನಿದ ಬಿಸ್ನೆಸ್ ಕೆಟ್ಟ ಬಿಡ್ತೈತಿ. ನೋಡಿರ್ಬೋದು ಏರ್ಟೆಲ್ ಸ್ಟಾಕ್ ಹೆಂಗೆ ಬಿತ್ತಂತ ಜಿಯೋ ಬರೋಣ. ಅನಾನ ವೀಕ್ಷಕರೇ, ಮೊನೋಪೊಲಿ ಅಂದ್ರೆ ಸೆಕ್ಟರ್ನಾಗ ಒಂದೇ ಲೀಡರ್ ಇರ್ತೈತೆ ದೊಡ್ಡದ, ಅದಕ್ಕೆ ಯಾರೂ ಅಳಗಾಡ್ಸಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಮತ್ತು ಒಂದೊಂದು ಸೆಕ್ಟರ್ನಾಗ್ರೆ ಅದು ಬಿಟ್ಟರೆ ಯಾವುದೂ ಉಪಾಯನೇ ಇರಂಗಿಲ್ಲ ಬೇರೆ ಕಂಪ್ನಿಗೊಳಗೆ. ನಾನು ವೀಕ್ಷಕರೇ, ಅದು ನಿಮ್ದು ತಲೆ ಇರಲಿ. ನಾನು ವೀಕ್ಷಕರೇ, ಮೊನೋಪೊಲಿ ಸ್ಟಾಕ್ ಸ್ಟಾಕ್ ಮಾರ್ಕೆಟ್ನಾಗ ಒಂದು ಬೆಸ್ಟ್ ಹೂಡಿಕೆ ಮತ್ತು ರಿಸ್ಕ್ ಫ್ರೀ ಕನ್ಸಿಸ್ಟೆನ್ಸಿ ರಿಟರ್ನನ್ನು ಕೊಡ್ತಾವೆ. ಬಟ್ ಮೊನೋಪೊಲಿ ಸ್ಟಾಕ್ನಾಗ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ವೀಕ್ಷಕರೇ, ಮೊದಲ ಕಂಪ್ನಿಗಳು ಭಾಳ ಬೆಳೆದಿರ್ತಾವ, ಅನಾನ ವೀಕ್ಷಕರೇ ಅವ ರಿಟರ್ನ್ ಭಾಳ ಹೆಚ್ಚು ಕೊಡಂಗಿಲ್ಲ. ಇಂಡಿಯಾದ ಸ್ಟಾಕ್ ಮಾರ್ಕೆಟದ ಇಂಡೆಕ್ಸ್ ಐತಲ್ಲ ರೀ ನಿಫ್ಟಿ, ಎಷ್ಟು ರಿಟರ್ನ್ ಕೊಡ್ತೈತಿ ಅಷ್ಟು ಅಥವಾ ಅದಕ್ಕಿಂತ ಎರಡು ಮೂರು ಪರ್ಸೆಂಟ್ ಹೆಚ್ಚು ಅಥವಾ ಕಡಿಮೆ ಕೊಡ್ಬೋದು. ಅನಾನ ವೀಕ್ಷಕರೇ, ನೀವು ಮೊನೋಪೊಲಿ ಸ್ಟಾಕ್ಗಳನ್ನ ಏನಾರ ಹೂಡಿಕೆ ಮಾಡ್ರೆ ನೀವು ರಿಟರ್ನದ ಆಸೆ ಕಡಿಮೆ ಇಡಬೇಕು, ಇದು ನಿಮ್ದು ತಲೆಯಾಗಿರಲಿ. ಬರ್ರಿ ವೀಕ್ಷಕರೇ, ಈಗ ನಮ್ಮ ದೇಶನಾಗ ಟಾಪ್ ಟೆನ್ ಮೊನೋಪೊಲಿ ಸ್ಟಾಕ್ಗಳು ಯಾವ್ದಾವ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಒಂದೇ ಮೊನೋಪೊಲಿ ಸ್ಟಾಕ್ ಯಾವ್ದು ಅಂತಂದ್ರೆ C D S L. C D S L ಯಾವ ಸೆಕ್ಟರ್ದು monopoly stock ಅಂತಂದ್ರೆ ವೀಕ್ಷಕರೇ, ಫೈನಾನ್ಸ್ ಸೆಕ್ಟರ್ದು. ಫೈನಾನ್ಸ್ ಸೆಕ್ಟರ್ನಾಗ ವೀಕ್ಷಕರೇ ನೀವು ನೋಡಿರ್ಬೋದು, ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಎನ್ ಎಸ್ ಡಿ ಎಲ್ ಮತ್ತು ಸಿ ಡಿ ಎಸ್ ಎಲ್ ಅಂತ ಎರಡಿದಾವ. ನೀವೇನ್ರಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಾಗ ಅಂತಂದ್ರೆ ಎನ್ ಎಸ್ ಸಿನಾಗ ಸ್ಟಾಕ್ಗಳನ್ನು ಬೈ ಮಾಡಿರ ಅವು ನಿಮ್ಮ ಸ್ಟಾಕ್ಗಳ ಡಿಪಾಸಿಟ್ ಆಗ್ತಾವೆ ವೀಕ್ಷಕರೇ. ಅವು ಡಿಪಾಸಿಟ್ ಆಗ್ತಾವಲ್ಲ, ಅದಕ್ಕೆ ಎನ್ ಎಸ್ ಡಿ ಎಲ್ ಅಂತೀವಿ. ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನಾಗ ಸ್ಟಾಕ್ಗಳನ್ನು ಬೈ ಮಾಡಿ ಡಿಪಾಸಿಟ್ ಆಗ್ತಾವಲ್ಲ ರೀ, ಅವ ಅವ ಎನ್ ಎಸ್ ಡಿ ಎಲ್ನಾಗ ಆಗ್ತಾವ. ಮತ್ತು ನೀವೇನ್ರಿ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನಾಗ ಸ್ಟಾಕ್ಗಳನ್ನು ಬೈ ಮಾಡ್ತಿರಲ್ಲ ರೀ, ಅವಾಗ ಅವು ಸ್ಟಾಕ್ಗಳು ಡಿಪಾಸಿಟ್ ಆಗ್ತಾವ, ಅವ ಸಿ ಡಿ ಎಸ್ ಎಲ್ನಾಗ ಆಗ್ತಾವ. ಇಂಡಿಯಾ ಸ್ಟಾಕ್ ಮಾರ್ಕೆಟ್ನಾಗ ಎರಡನ್ನ ಡಿಪಾಸಿಟ್ರಿ ಇದಾವ, ಒಂದನೇದು ಎನ್ ಎಸ್ ಡಿ ಎಲ್, ಎರಡನೇದು C D S L. N S D L listed ಇಲ್ಲ, ಸಿ ಡಿ ಎಸ್ ಎಲ್ ಅಷ್ಟೇ ಲಿಸ್ಟೆಡ್ ಐತಿ. ಅನಾನ ವೀಕ್ಷಕರು, ಇದು ಒಂದು ದೊಡ್ಡ ಮೊನೋಪೊಲಿ ಸ್ಟಾಕ್ ಐತಿ ಅಂತ ನಾವು ಅನ್ಬೋದ. ಮತ್ತು ನೀವು ನೋಡಿರ್ಬೋದು, ಬರ್ಬರ್ತೆ ಎಷ್ಟು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆಯನ್ನು ಹೆಚ್ಚು ಮಾಡ್ತಾರಲ್ಲ ರೀ ನಮ್ಮ ದೇಶನಾಗ, ಅಷ್ಟು ಇದಕ್ಕೆ ಲಾಭ ಆಗ್ತೈತಿ. ಸಿ ಡಿ ಎಸ್ ಎಲ್ ಒಂದು ಮೊನೋಪೊಲಿ ಸ್ಟಾಕ್ ಐತಿ ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ ಇಂಡಸ್ಟ್ರೀಸ್ನಾಗ. ಮತ್ತು ವೀಕ್ಷಕರೇ, ಎರಡನೇ ಸ್ಟಾಕ್ ಯಾವ್ದು ಅಂತಂದ್ರೆ I R C T C. ವೀಕ್ಷಕರೇ, ಇಂಡಿಯನ್ ರೈಲ್ವೇದ ಕೆಲಸ ಮಾಡ್ತೈತಿ ಸೆಕ್ಟರ್ನಾಗಿದ್ದ. ವೀಕ್ಷಕರೇ, I R C T C ಏನು ಮಾಡ್ತೈತೆ ಅಂತಂದ್ರೆ ಇಂಡಿಯನ್ ರೈಲ್ವೇದ ಟಿಕೆಟ್ ಬುಕ್ಕಿಂಗ್ ಮಾಡ್ಬೇಕಂದ್ರೆ I R C T C ಆ್ಯಪನ್ನು ನೀವು ಯೂಸ್ ಮಾಡ್ಬೇಕಾಗ್ತೈತಿ. ಮತ್ತು ಇಂಡಿಯನ್ ರೈಲ್ವೇನಾಗ ನೀವು ಏನೇನು ತಿಂತಿರ್ಲ ರೀ ಊಟ, ಅದು ವೀಕ್ಷಕರೇ ಎಲ್ಲ I R C T ಸಿನ ಸಪ್ಲೈ ಮಾಡ್ತೈತಿ. ಅನಾನ ರೈಲ್ವೆ ಇಂಡಸ್ಟ್ರೀಸ್ನಾಗ ವೀಕ್ಷಕರೇ I R C T ಸಿದ ಮೊನೋಪೊಲಿ ಐತಿ ಅಂತ ನಾವು ಅನ್ಬೋದು. ನೋಡಿರ್ಬೋದು ನಮ್ಮ ಇಂಡಿಯನ್ ರೈಲ್ವೆ ಅಷ್ಟು ದೊಡ್ಡದೈತಂತ, ಅದ್ರಾಗ ಇದು ಒಂದು ಕಂಪ್ನಿ ಕೆಲಸ ಮಾಡ್ತೈತಿ ಫುಡ್ ಮತ್ತು ವೀಕ್ಷಕರೇ ಟಿಕೆಟ್ ಬುಕ್ಕಿಂಗ್ ಸಂಬಂಧ.
ನಾನು I R C T ಸಿನೂ ಒಂದು ಚಲೋ ಮೊನೋಪೊಲಿ ಸ್ಟಾಕ್ ಐತೆ ಅನ್ಬೋದ. ಮತ್ತು ವೀಕ್ಷಕರೇ, ಮೂರನೇ ಸ್ಟಾಕ್ ಯಾವ್ದು ಅಂತಂದ್ರೆ M C X. M C X ಇದು ವೀಕ್ಷಕರೇ ಕಮೋಡಿಟಿ ಸೆಕ್ಟರ್ದ ಸ್ಟಾಕ್. ವೀಕ್ಷಕರೇ, ಎಮ್ ಸಿ ಎಕ್ಸ್ ಹ್ಯಾಕ್ ಮೊನೋಪೊಲಿ ಸ್ಟಾಕ್ ಐತಂದ್ರೆ ಕಮೋಡಿಟಿನಾಗ ನೀವು ಟ್ರೇಡ್ ಮಾಡ್ಬೇಕಂದ್ರೆ ನಮ್ಮ ದೇಶನಾಗ ಎಮ್ ಸಿ ಎಕ್ಸ್ ಬಿಟ್ಟರೆ ಯಾವ್ದು ಆಪ್ಷನ್ ಇಲ್ಲ. ಮತ್ತು ಎಮ್ ಸಿ ಎಕ್ಸ್ ಅಷ್ಟೇ ಲಿಸ್ಟೆಡ್ ಐತಿ. ಕಮೋಡಿಟಿದ ಎಕ್ಸ್ಚೇಂಜ್ ಎಮ್ ಸಿ ಎಕ್ಸ್ ಅಷ್ಟೇ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಲಿಸ್ಟೆಡ್ ಐತಿ. ನಾನು ವೀಕ್ಷಕರೇ, ನೀವು ಕಮೋಡಿಟಿನಾಗ ಟ್ರೇಡ್ ಮಾಡ್ಬೇಕಂದ್ರೆ ಎಮ್ ಸಿ ಎಕ್ಸ್ ಬೇಕಾ ಬೇಕಾ. ನಾನು ಎಮ್ ಸಿ ಎಕ್ಸ್ ಒಂದು ಮೊನೋಪೊಲಿ ಸ್ಟಾಕ್ ಐತೆ ಅಂತ ಅನ್ಬೋದ ನಮ್ಮ ದೇಶನಾಗ. ವೀಕ್ಷಕರೇ, ನಾಲ್ಕನೇ ಸ್ಟಾಕ್ ಯಾವ್ದು ಅಂತಂದ್ರೆ H A L, Hindustan Aeronautics Limited. ವೀಕ್ಷಕರೇ, ಇದು ಏರೋಸ್ಪೇಸ್ ಸೆಕ್ಟರ್ನಾಗಿನ ಕಂಪ್ನಿ. ನೀವು ನೋಡಿರ್ಬೋದ ಡಿಫೆನ್ಸ್ ಸೆಕ್ಟರ್ನಾಗ ಯಾವ್ಯಾವ ಫೈಟರ್ ಜೆಟ್ ಅದು ಇದಾವಲ್ಲ ರೀ, ಆಲ್ಮೋಸ್ಟ್ ನಮ್ಮ ದೇಶನಾಗನ ರೆಡಿ ಆಗ್ತಾವ. ಅವೆಲ್ಲ ಎಚ್ ಎಲ್ ಅನ್ನ ರೆಡಿ ಮಾಡ್ತೈತಿ. ಹೆಲಿಕಾಪ್ಟರ್ ಆಗಲಿ ವೀಕ್ಷಕರೇ ಅಥವಾ ಫೈಟರ್ ಜೆಟ್ ಆಗಲಿ, ಇವಕ್ಕೆಲ್ಲ ರೆಡಿ ಮಾಡೋದ ಎಚ್ ಎಲ್ ವೀಕ್ಷಕರೇ. ಮಿಲಿಟ್ರಿನಾಗ ಏನೇನು ಬೇಕಾಗ್ತಾವಲ್ಲ ಇಕ್ವಿಪ್ಮೆಂಟ್ ಅವು ತನ್ನ ರೆಡಿ ಮಾಡ್ಬೇಕಂದ್ರೆ ಎಚ್ ಎಲ್ ಬೇಕಾ ಬೇಕಾ. ನಾನು ವೀಕ್ಷಕರೇ, ಡಿಫೆನ್ಸ್ ಸೆಕ್ಟರ್ನಾಗ ಎಚ್ ಎಲ್ ಒಂದು ಚಲೋ ದೊಡ್ಡ ಮೊನೋಪೊಲಿ ಸ್ಟಾಕ್ ಐತೆ ಅಂತ ನಾವು ಅನ್ಬೋದು. ಮತ್ತು ಈಗ ನೋಡಿರ್ಬೋದ, ನಾವು ಮೊದಲ ಭಾಳ ಡಿಫೆನ್ಸ್ದು ಇಕ್ವಿಪ್ಮೆಂಟ್ಗಳನ್ನ ಬೇರೆ ದೇಶಗಳಿಂದ ತರ್ತಿದ್ದು, ಈಗ ಬಟ್ ನಾವೇ ರೆಡಿ ಮಾಡತ್ತೀವಿ. ನಾನು ಈ ಸ್ಟಾಕ್ಗಳು ಭಾಳ ಬೆನಿಫಿಟ್ ಆಗೈತಿ ಈಗ ಸದ್ಯನಾಗನ. ಮತ್ತು ವೀಕ್ಷಕರೇ, ಐದನೇ ಸ್ಟಾಕ್ ಯಾವ್ದು ಅಂತಂದ್ರೆ ನೆಸ್ಲೆ. ಇದು ವೀಕ್ಷಕರೇ ಎಫ್ ಎಮ್ ಸಿ ಜಿ ಸೆಕ್ಟರ್ದ ಸ್ಟಾಕ್. ನೆಸ್ಲೆ ಯಾಕೆ ವೀಕ್ಷಕರೇ ಅಂದ್ರೆ ಎಫ್ ಎಮ್ ಸಿ ಜಿನಾಗ ಇದು ಒಂದು ಲೀಡರ್ ಐತಿ ಅನ್ಬೋದು. ಯಾಕಂದ್ರೆ ನೀವು ನೋಡಿರ್ಬೋದು, ಮ್ಯಾಗಿ ತಿಂದಿರ್ಬೋದು ನೀವು, ಅಥವಾ ಕಿಟ್ ಕ್ಯಾಟ್ ತಿಂದಿರ್ಬೋದು, ಮತ್ತು ಕಾಫಿ ಅದು ಕುಡ್ದಿರ್ಬೋದಲ್ಲ ರೀ, ಅವು ಬರ್ತಾವೆ ಎರಡು ರೂಪಾಯಿಗೆ ಅದು. ಅವೆಲ್ಲ ವೀಕ್ಷಕರೇ ನೆಸ್ಲೆನ ರೆಡಿ ಮಾಡ್ತೈತಿ. F M C G sector ಅಂತಂದ್ರೆ ವೀಕ್ಷಕರೇ ಫಾಸ್ಟ್ ಮೂವೇಬಲ್ ಕನ್ಸ್ಯೂಮರ್ ಗುಡ್ಸ್, ಮನುಷ್ಯಾಗ ದಿನ ಬೇಕಾ ಬೇಕಾ. ಮತ್ತು ವೀಕ್ಷಕರೇ ಅದ್ರಾಗಿದ್ದ ಲೀಡರ್ ಐತಿ. ಇದ್ರದ್ದು R O E R O ಸಿನೂ ವೀಕ್ಷಕರೇ ಭಾಳ ಚಲೋ ಐತಿ. ಅನಾನ ವೀಕ್ಷಕರೇ ಎಫ್ ಎಮ್ ಸಿ ಜಿ ಸೆಕ್ಟರ್ನಾಗ ಇದು ಒಂದು ಡಾನ್ ಐತಿ ಅಂತ ಅನ್ಬೋದ. ಮತ್ತು ಎಚ್ ಯು ಎಲ್ಲೂ ಐತಿ, ಎಚ್ ಯು ಎಲ್ಲೂ ನೋಡ್ಬೋದ, ನೆಸ್ಲೆನೂ ನೋಡ್ಬೋದ. ಇವೆರಡ ಭಾಳ ದೊಡ್ಡ ಜಾಯಿಂಟ್ ಇದಾವ ಈ ಸೆಕ್ಟರ್ನಾಗ. ಇದು ನಿಮ್ದು ತಲೆಯಾಗಿರ್ಲಿ. ಮತ್ತು ವೀಕ್ಷಕರೇ, ಆರನೇ ಕಂಪ್ನಿ ಯಾವ್ದಂತಂದ್ರೆ ಕೋಲ್ ಇಂಡಿಯಾ. ಕೋಲ್ ಇಂಡಿಯಾ ಇದು ಮೈನಿಂಗ್ ಸೆಕ್ಟರ್ನಾಗ ಕೆಲಸ ಮಾಡ್ತೈತಿ. ಕೋಲ್ ಮೈನಿಂಗ್ನಾಗ ವೀಕ್ಷಕರೇ ಇದು ಒಂದು ಸ್ಟ್ರಾಂಗ್ ದೊಡ್ಡ ಕಂಪ್ನಿ ಐತಿ ಅನ್ಬೋದ. ಬಟ್ ಈಗ ಆ ಸೆಕ್ಟರ್ದ ಅಷ್ಟು ಗ್ರೋತ್ ಕಂಡು ಬರುವಾತ ನನ್ನ ಸ್ಟಾಕ್ ವೀಕ್ಷಕರೇ ಅಷ್ಟು ಇರಂಗಿಲ್ಲ. ಮತ್ತು ವೀಕ್ಷಕರೇ, ಇವ ಮೊನೋಪೊಲಿ ಸ್ಟಾಕ್ಗಳು ಹೆಂಗೆ ಇರ್ತಾವ ಅಂದ್ರೆ ಗೌರ್ಮೆಂಟ್ದು ಪರ್ಸ್ನಲಿ ಇವು ಆಲ್ರೆಡಿ ಬೆಳೆದಿರ್ತಾವ, ದೊಡ್ಡದಾಗಿರ್ತಾವ. ನಾನು ವೀಕ್ಷಕರೇ ಇವತ್ತು ಸ್ಟಾಕ್ ಪ್ರೈಸ್ ಅಷ್ಟು ಗ್ರೋ ಆಗಂಗಿಲ್ಲ, ಬಟ್ ಇವ ಕನ್ಸಿಸ್ಟೆನ್ಸಿ ಡಿವಿಡೆಂಟನ್ನು ನಿಮ್ಗೆ ಕೊಡ್ತಿರ್ತಾವ. ಅದು ನಿಮ್ದು ತಲೆಗಿರಲಿ. ಕೋಲ್ ಇಂಡಿಯಾದು ಏನಂತಂದ್ರೆ ಮೊದ್ಲು ಅವ್ರ ಕಡೆ ಒಂದು ದೊಡ್ಡ ಜಾಗ ಇರ್ತೈತಿ, ಅಲ್ಲೇ ಮೈನಿಂಗ್ ಮಾಡ್ತಿರ್ತಾರೆ. ಮತ್ತೇನು ಕಂಪ್ನಿ ಕೆಪೆಕ್ಸ್ ಮಾಡ್ಬೇಕು, ಇದು ಮಾಡ್ಬೇಕೇನು ಇರಂಗಿಲ್ಲ ಅವ್ರಿಗೆ. ನಾನು ವೀಕ್ಷಕರೇ ಬಂದಿದ್ ರೊಕ್ಕ ಅವ್ರ ಪ್ರಾಫಿಟ್ನಾಗ ಏನು ಬರ್ತೈತೆ ರೊಕ್ಕ ಅವೆಲ್ಲ ಮಂದಿಗೆ ಹಂಚ್ಬಿಡ್ತಾರೆ. ಇದು ನಿಮ್ದು ತಲೆಯಾಗಿರ್ಲಿ. ಮತ್ತು ವೀಕ್ಷಕರೇ ಪಿಡಿಲೈಟ್ ವೀಕ್ಷಕರೇ ಇದ ಅಡೇಸಿವ್ಸ್ ಅಂತಂದ್ರೆ ವೀಕ್ಷಕರೇ ಅಂಟ್, ಇವು ಫೆವಿಕ್ವಿಕ್ ಅದು ಅಂತೇವಲ್ಲ ರೀ ವೀಕ್ಷಕರೇ, ಫೆವಿಕ್ವಿಕ್ ಎಲ್ಲ ಪಿಡಿಲೈಟನ್ನ ರೆಡಿ ಮಾಡ್ತೈತಿ. ನಮ್ಮ ದೇಶನಾಗ ನೀವು ನೋಡಿರ್ಬೋದ, ಏನು ಚಪ್ಪಲ್ ಹರಿಲಿ ಅಥವಾ ಏನೋ ಮುರಿಲಿ ಏನಂತೇವ ಅಂದ್ರೆ ನಾವು ಫೆವಿಕ್ವಿಕ್ಕನ್ನ ತೊಂಬಾಪ ಫೆವಿಕ್ವಿಕ್ಕನ್ನ ಯೂಸ್ ಮಾಡ್ತಿರ್ಲ ರೀ, ಅದು ಪಿಡಿಲೈಟನ್ನ ರೆಡಿ ಮಾಡ್ತೈತಿ. ಅಣ್ಣಾನ ವೀಕ್ಷಕರೇ ಇದು ಅಂಟು ರೆಡಿ ಮಾಡೋ ಕಂಪ್ನಿನಾಗ ನಮ್ಮ ದೇಶನಾಗ ಪಿಡಿಲೈಟ್ ನಂಬರ್ ಒನ್ ಆಗೈತಿ. ಮತ್ತು ವೀಕ್ಷಕರೇ ಯಾರೂ ಅಂಟು ತೊಗೊಂಬ ಅಂತ ಅನ್ನಂಗಿಲ್ಲ, ಎಲ್ಲರೂ ಏನಂತಾರಂದ್ರೆ ಫೆವಿಕ್ವಿಕ್ ತೊಗೊಂಬಾಪ ಅಂತಾರೆ. ನಾನು ವೀಕ್ಷಕರೇ ಇದ್ರ ಹೆಸರನ್ನ ಒಂದು ದೊಡ್ಡ ಬ್ರ್ಯಾಂಡ್ ಐತಿ, ಬಟ್ ಫೆವಿಕ್ವಿಕ್ ಯಾವ ಕಂಪ್ನಿ ರೆಡಿ ಮಾಡ್ತೈತೆ ಅಂತ ಭಾಳ ಮಂದಿಗೆ ಗೊತ್ತಿರಂಗಿಲ್ಲ. ಫೆವಿಕ್ವಿಕ್ ವೀಕ್ಷಕರೇ ಪಿಡಿಲೈಟ್ ಕಂಪ್ನಿ ರೆಡಿ ಮಾಡ್ತೈತಿ. ಅನಾನ ವೀಕ್ಷಕರೇ ಈ ಅಂಟು ಸೆಕ್ಟರ್ನಾಗಿಂದ ದೊಡ್ಡ ಕಂಪ್ನಿ ಅಂತಂದ್ರೆ ಪಿಡಿಲೈಟ್, ಇದು ನಿಮ್ದು ತಲೆಗಿರಲಿ. ಮತ್ತು ವೀಕ್ಷಕರೇ ಎಂಟನೇ ಕಂಪ್ನಿ ಯಾವ್ದಂತಂದ್ರೆ H D F C bank. H D F C bank ಯಾಕಂದ್ರೆ ವೀಕ್ಷಕರೇ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ನಾಗಿಂದ ಇದೊಂದು ದೊಡ್ಡ ಮಾರ್ಕೆಟ್ ಲೀಡರ್ ಐತಿ. ನೀವು ನೋಡಿರ್ಬೋದಾ, ನನ್ನ ಬ್ಯಾಂಕ್ ಅಕೌಂಟ್ ಇಲ್ಲ, ನಾನು ಈಗ H D F C bank account ತೆಗ್ಯಾಕೆ ಹೋಗ್ತೇನೆ ಹಂಗಂತಾರೆ ವೀಕ್ಷಕರೇ. ಯಾರೂ ಹಂಗೆ ಅನ್ನಂಗಿಲ್ಲ ವೀಕ್ಷಕರೇ. ಈಗ ನಾ ಯಾವುದೇ ಸಣ್ಣ ಕಂಪ್ನಿ ಇರ್ತಾವಲ್ಲ ರೀ ಬ್ಯಾಂಕ್, ಈಗ ಎ you small ಬ್ಯಾಂಕ್ನಾಗ ನಾ ಬ್ಯಾಂಕ್ ಅಕೌಂಟ್ ತೆಗೆ ಹೋಗ್ತೇನೆ ಹಂಗೆ ಅನ್ನಂಗಿಲ್ಲ. ಎಲ್ಲರೂ ಏನಂತಾರೆ, ಎಚ್ ಡಿ ಎಫ್ ಸಿ ಬ್ಯಾಂಕ್ನಾಗ ತೆಗೆ ಹೋಗ್ತೇನೆ, ಇಲ್ಲಕ ಎಸ್ ಬಿ ಐನಾಗ ತೆಗೆ ಹೋಗ್ತೇನೆ. ಅನಾನ ಬ್ಯಾಂಕಿಂಗ್ ಸೆಕ್ಟರ್ನಾಗ ಮೊನೋಪೊಲಿ ಸ್ಟಾಕ್ಗಳು ಅಂದ್ರೆ ಎಚ್ ಡಿ ಎಫ್ ಸಿ ಮತ್ತು ಎಸ್ ಬಿ ಐ ವೀಕ್ಷಕರೇ. ಅನಾನ ಬ್ಯಾಂಕಿಂಗ್ ಸೆಕ್ಟರ್ನಾಗ ಇವ ಮೇನ್ ಡಾನ್ಗಳು ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ಒಂಬತ್ತನೇದ ಮೊನೋಪೊಲಿ ಸ್ಟಾಕ್ ಯಾವುದು ಅಂತಂದ್ರೆ I X. I X ವೀಕ್ಷಕರೇ, ಇದು ಎನರ್ಜಿ ಎಕ್ಸ್ಚೇಂಜ್ ಸೆಕ್ಟರ್ನಾಗಿನ ಕಂಪ್ನಿ. ಎನರ್ಜಿ ಎಕ್ಸ್ಚೇಂಜ್ ಸೆಕ್ಟರ್ನಾಗ ಇದು ಒಂದು ಕಂಪ್ನಿ ಐತಿ, ದೊಡ್ಡ ಕಂಪ್ನಿ ಐತಿ. ಅನಾನ ವೀಕ್ಷಕರೇ, ಇದು ಬೇಕಾ ಬೇಕಾ ನನ್ನ ನೀವು I C X ಅನ್ನು ಮೊನೋಪೊಲಿ ಸ್ಟಾಕ್ ಅಂತ ಅನ್ಬೋದು. ಮತ್ತು ವೀಕ್ಷಕರೇ, ಲಾಸ್ಟ್ ಕಂಪ್ನಿ ಯಾವ್ದು ಅಂತಂದ್ರೆ ಹತ್ತನೇದ L I C. L I C ವೀಕ್ಷಕರೇ, ಇದು ಗೌರ್ಮೆಂಟ್ ಇದು ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ. ಮತ್ತು ವೀಕ್ಷಕರೇ, ಇದು ನೋಡ್ಬೋದಾ ಯಾವ ಸೆಕ್ಟರ್ನಾಗ ಕೆಲಸ ಮಾಡ್ತೈತೆ ಅಂದ್ರೆ ಇದು ಲೈಫ್ ಇನ್ಸೂರೆನ್ಸ್ ಸೆಕ್ಟರ್ನಾಗ ಕೆಲಸ ಮಾಡ್ತೈತಿ. ಲೈಫ್ ಇನ್ಸೂರೆನ್ಸ್ ಸೆಕ್ಟರ್ನಾಗ ನಲ್ವತ್ತು ವರ್ಷಕ್ಕಿಂತ ಹೆಚ್ಚಾತಿ ಇದು ಕೆಲಸ ಮಾಡತೈತಿ ವೀಕ್ಷಕರೇ. ಇದು ಒಂದು ಭಾಳ ದೊಡ್ಡ ಕಂಪ್ನಿ ಐತಿ. ಅನಾನ ವೀಕ್ಷಕರೇ, ಇದು ಲೈಫ್ ಇನ್ಸೂರೆನ್ಸ್ ಸೆಕ್ಟರ್ನಾಗಿಂದ ಮಾರ್ಕೆಟ್ ಲೀಡರ್ ಅನ್ಬೋದು. ಅನಾನ ವೀಕ್ಷಕರೇ, ಎಲ್ ಐ ಸಿನೂ ಒಂದು ದೊಡ್ಡ ಮೊನೋಪೊಲಿ ಸ್ಟಾಕ್ ಐತಿ ಅಂತ ನಾವು ಅನ್ಬೋದು. ತೀತ್ರಿ ವೀಕ್ಷಕರೇ ವೀಕ್ಷಕರೇ ಇವ ಹತ್ತು ಮೊನೋಪೊಲಿ ಸ್ಟಾಕ್ಗಳು ಇದಾವೆ. ಬೇಕಾದ್ರೆ ಇನ್ನೂ ಒಂದು ಡೀಟೇಲ್ದಾಗ ನಾ ಒಂದು ವಿಡಿಯೋ ಮಾಡ್ತೀನಿ. ಅದ್ರ ಟಾಪಿಕ್ ಏನಂದ್ರೆ ವೀಕ್ಷಕರೇ, ಹಿಡನ್ ಮೊನೋಪೊಲಿ ಸ್ಟಾಕ್ ಅಂತ ಭಾಳ ಮಂದಿಗೆ ಗುರ್ತಿರಂಗಿಲ್ಲ ಅವು ಮೊನೋಪೊಲಿ ಇದಾವಂತ. ಅನಾನ ವೀಕ್ಷಕರೇ, ಅಂಥವು ಸ್ಟಾಕ್ಗಳು ರಿಟರ್ನನ್ನು ನಿಮಗೆ ಚಲೋ ಕೊಡ್ತಾವೆ ಮತ್ತು ಡಿವಿಡೆಂಟನ್ನು ಚಲೋ ಕೊಡ್ತಾವೆ. ಅದ್ರ ಬಗ್ಗೆ ವಿಡಿಯೋ ಬೇಕಾದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿರಿ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ, ಅದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ. ಮತ್ತು ವೀಕ್ಷಕರೇ, ಇವೆಲ್ಲ ನಾ ಸ್ಟಾಕ್ ಹೇಳಿ ನೀವು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಇತ್ತ, ಬರೀ ಎಕ್ಸಾಂಪಲ್ ತೋರಿಸಿನಿ ನಾ ಎಲ್ಲ ಸೆಕ್ಟರ್ನಾಗ ಯಾವ್ಯಾವ ಸ್ಟಾಕ್ಗಳು ಇದಾವಂತ. ನೀವೇನ್ರಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಅಥವಾ ನೀವು ಸ್ವಂತ ರಿಸರ್ಚನ್ನು ಮಾಡಿ ಇನ್ವೆಸ್ಟ್ ಮಾಡಿರಿ. ನಾ personally SEBI registered financial advisor ಇಲ್ಲ. ತೀತ್ರಿ ವೀಕ್ಷಕರೇ ವೀಕ್ಷಕರೇ ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.